ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸಾಮೂಹಿಕ ನಾಯಕತ್ವದಿಂದ ಮೈಕ್ರೋ ಫೈನಾನ್ಸ್ ಕಂಪನಿಗಳ ದಬ್ಬಾಳಿಕೆಗೆ ಮೇಲೆ ಡೈರೆಕ್ಟ್ ಆಕ್ಷನ್. ಪ್ರೊಫೆಸರ್ ಎಂಡಿಎನ್ ಅವರ ನೇರ ಹೋರಾಟದ ಹಾದಿಯಲ್ಲಿ ಮನೆಯನ್ನು ಹರಾಜು ಮಾಡುತ್ತೇವೆ ಎಂದು ಕಪ್ಪು ಮಸಿಯಲ್ಲಿ ಬರೆದಿದ್ದ ಅಕ್ಷರಗಳ ಮೇಲೆ ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘವು ಬಣ್ಣ ಬಳಿದು ಮುಂದಿನ ದಿನಗಳಲ್ಲಿ ಯಾವುದೇ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಗ್ರಾಮೀಣ ಭಾಗದಲ್ಲಿರುವ ಕೃಷಿ ಸಂಬಂಧಿತ ಕುಟುಂಬಗಳ ಮನೆಯ ಮೇಲೆ ಇಂತಹ ಕೃತ್ಯಕ್ಕೆ ಕೈ ಹಾಕಿದರೆ ಅಂತ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಮೇಲೆ ರೈತ ಸಂಘಟನೆಯಿಂದ ಫೈನಾನ್ಸ್ ಕಂಪನಿಯನ್ನು ಮುಟ್ಟುಗೋಲು ಹಾಕುತ್ತೇವೆ ಎಂಬ ಬರಹವನ್ನು ಬರೆಯುತ್ತೇವೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಂಘಟನೆಯ ಪರವಾಗಿ ಮಂಜು ಕಿರಣ್, ಸಿದ್ದಲಿಂಗಪುರ ಮೋಹನ್, ಗಿಳಿಗರ ಹುಂಡಿ ವೆಂಕಟೇಶ್ ಹಾಗೂ ಹುಲ್ಲಹಳ್ಳಿ ಹೋಬಳಿಯ ರೈತ ಪ್ರಮುಖರಾದ ಸತೀಶ್, ಚಿಕ್ಕಣ್ಣ, ರತ್ನಮ್ಮ ಹಾಗೂ ಮಹೇಶ್ ರವರು ಹಾಜರಿದ್ದರು.
ಹೇಳ್ರಿ, ನಾವು ರಾಂಪುರ, ಇದು ರಾಂಪುರ ಅಂತ ಸಿರಿಮಳ್ಳಿ, ಅದೇ ಸಿರಿಮಳ್ಳಿ ಬೀಗ ಹಾಕಿರ್ಲಿಲ್ವಂತಲ್ಲ ಮನೆಗ.
ಎರಡು ಮನೆ ಪಕ್ಕದ ಮನೆಯೂ ಹಾಕಿದ್ದಾರೆ.
ಅದು ಸರ್ ಸೇರ್ಸ್ ಮಾಡೋರೆ ಅದು ಬೇಡ ಬಿಡಿ, ಅದು ಪಕ್ಕದ ಬೇಡ.
ಬೇಡವಾ?
ನಿಮ್ಮ ಮಾವ 62 ವರ್ಷನಾ? ಈಗ ಎಲ್ಲವ್ರೆ?
ನಮ್ಗೆ ಹಾಕಿರುವಾಗ ಏನು ಹೇಳಿಲ್ಲ, ಸೈನ್ ಮಾಡಿಸ್ಕೊಂಡ್ರು. ಆಮೇಲೆ ಹೇಳಿದ್ರು, ನೀವು ಜವಾಬ್ದಾರರು, ನೀವು ಹಾಕಿದ್ದೀರಾ, ಆಮೇಲೆ ಮನೆನೂ ಮಾರಬೇಕು ಅಂತ ಹಾಕಿದ್ದೀರಾ ಅಂತ ಹೇಳಿದ್ರು.
ಹ್ಮ್ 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 ಇದನ್ನೆಲ್ಲ ಏನು ಇದು ಕಾಪಿ ಮಾಡಿರಲ್ಲ, ಅಗ್ರಿಮೆಂಟ್ ಸೈನ್ ಮಾಡಿರಲ್ಲ, ಅದು ಕನ್ನಡದಲ್ಲಿ ಇತ್ತಲ್ಲ ಇಂಗ್ಲೀಷಲ್ಲಿ ಇತ್ತು ಅವೆಲ್ಲ?
ಹಾಂ, ಅದೆಲ್ಲ ಇಂಗ್ಲೀಷಲ್ಲೇ ಇತ್ತು.
ಇಂಗ್ಲೀಷಲ್ಲಿ ಇತ್ತು. ನೀ ಹೇಳ್ಬೇಕಿತ್ತು, ನಂಗೆ ಇಂಗ್ಲೀಷ್ ಅರ್ಥ ಆಗಲ್ಲ, ಏನಕ್ಕೆ ಸೈನ್ ಮಾಡಿಸ್ಕೊತಾ ಇದ್ದೀರಾ ಅಂತ.
ನಾವು ಅವಾಗ ಏನು ಕೇಳಿಲ್ಲ ಸರ್.
ಇಂಗ್ಲೀಷ್ ಅರ್ಥ ಆಗಲ್ಲ ಅಂತ ಅನ್ನಕ್ಕಾಗಲ್ಲ ಅವತ್ತಿಗೆ ಇವರು.
4.25 ಲಕ್ಷ ತಗೊಂಡಿದ್ದೀರಿ.
ಸರ್, 4 ಲಕ್ಷ ಅಂತ ಹೇಳಿದ್ರು, 4 ಲಕ್ಷ ಗೊತ್ತಿಲ್ಲ.
ಲೋನೇ ಇಲ್ವಲ್ಲ ಇವ್ರಿಗೆ. ಹೌದೌದು.
ಹ್ಮ್
3.80 ಕೈ ಕೊಟ್ರು.
3.80 ಕೈ ಕೊಟ್ರು. ನೀವು ಅಗ್ರಿಮೆಂಟ್ 3.25 ಲಕ್ಷ 4.25 ಲಕ್ಷಕ್ಕೆ ಮಾಡಿದ್ದೀರಿ.
ನೋಟ್ ಬೇಕು, ಇಂಗ್ಲೀಷ್ ಅರ್ಥ ಮಾಡ್ಕೋಬೇಕು, ಅರ್ಥ ಆಗದೆ ಸೈನ್ ಹಾಕ್ಕೊಡ್ಬೇಕು.
ಹ್ಮ್ ಇದು ನಿಮ್ಮ ಮನೆ. ಇದು ಎಷ್ಟು? ಇದು ಇಷ್ಟು ಮಾತ್ರನಾ?
ಹಿಂದೆನೂ ಇದೆ, ಹಿಂದೂ ಐತೆ.
ಹಿಂದಕ್ಕೆ ಹೋಯ್ತಾ?
ನಾ ಕನ್ನಡ ಪೇಪರ್ ಕೇಳೋಕೆ
ನಿಮ್ಮ ಅಪ್ಪ ಅಮ್ಮ, ನೀನು, ಹೆಂಡತಿ, ಎರಡು ಮಕ್ಕಳು, ಚಿಕ್ಕ ಮಕ್ಕಳು. ಮಕ್ಕಳಲ್ಲಿ
ಆ ಒಬ್ಬ ಮಲಗಿಸ್ಬಿಟ್ಟು ಅವ್ನು ತುಂಬ ಅಳ್ತಿದ್ದ.
ಏ ಪಾಪ ಇಲ್ಲಿ ಯಾಕೆ ಅಡ್ಕೊಂಡು ಸೌಟು ಹೋಗಿ ಜಡ್ಜ್ ಮುಂದೆ ನಿಂತ್ಕೊಂಡು ಬಟ್ಟೆ ತಕೊಳಕ್ಕ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಸಾಮೂಹಿಕ ನಾಯಕತ್ವಕ್ಕೆ, ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಕುಮ್ಮಳ್ಳಿ ಗ್ರಾಮದಲ್ಲಿ ನಾವೊಂದು ಆಂತರಿಕ ಸಭೆಗೆ ನಾವೆಲ್ಲ ಸೇರಿದ್ವಿ. ಅಲ್ಲಿ ಆವಾಗ ನಮಗೆ ವಿಚಾರ ತಿಳಿದುಪಟ್ಟಿದ್ದೇನಂತ ಹೇಳಿದ್ರೆ, ಇತ್ತೀಚೆಗೆ ಏನು ಮೈಕ್ರೋ ಫೈನಾನ್ಸ್ ಹಾವಳಿ ನಡೀತಾ ಇದೆ, ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ಆ್ಯಂಡ್ ಎಷ್ಟೋ ರೈತರು ಆತ್ಮಹತ್ಯೆ ಮಾಡ್ಕೊತಿದ್ದಾರೆ. ಆ್ಯಂಡ್ ಎಲ್ಲ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಸಾಲ ತಗೊಂಡು ಅದನ್ನು ತೀರ್ಸೋಕ್ಕಾಗದಿರ ಈ ಮೈಕ್ರೋ ಫೈನಾನ್ಸ್ ಅವರು ಕೊಡುವಂಥ ಒಂದು ಹಾವಳಿಗೆ ಮನೆ ಬಿಟ್ಟು ಹೋಗ್ತಾ ಇರೋದನ್ನು ಮತ್ತು ಇಡೀ ಗ್ರಾಮಗಳೇ ಬೀಗ ಹಾಕೊಂಡು ಹೋಗ್ತಾ ಇರೋ ವಿಚಾರಗಳನ್ನೆಲ್ಲ ನಾವು ಕೇಳಿದ್ದೀವಿ, ಓದಿದ್ದೀವಿ. ಅದೇ ರೀತಿಯಾದ ಒಂದು ಘಟನೆ ಈ ಊರಿನಲ್ಲಿ ನಡೆದಿದೆ ಅಂತ ವಿಚಾರ ಗೊತ್ತಾಯಿತು. ಅದು ಹೇಗೆ ಗೊತ್ತಾಯಿತು ಅಂತ ಹೇಳಿದ್ರೆ, ಇವತ್ತು ಈ ಮನೆ ಏನು ತಾವು ನೋಡ್ತಾ ಇದ್ದೀರಿ, ಇದು ಪ್ರಭು ಅನ್ನೋ ಒಂದು 62 ವರ್ಷ, ಅಂದರೆ 2 ವರ್ಷದ ಹಿಂದೆಗಡೆ 62 ವರ್ಷ ಇರುವಂಥ ಒಂದು ವ್ಯಕ್ತಿಗೆ 4.25 ಲಕ್ಷ ಸಾಲ ಕೊಡುತ್ತೆ. ಯಾವುದೋ ಒಂದು IL&FL IIFL ಅನ್ನೋ ಒಂದು ಫೈನಾನ್ಸ್ ಕಂಪ್ನಿ 62 ವರ್ಷ ವಯಸ್ಸಿನ ವೃದ್ಧರಿಗೆ, ಅವರು ಕೃಷಿನೂ ಮಾಡ್ತಾ ಇಲ್ಲ ಆ್ಯಂಡ್ ಕೃಷಿ ಕಾರ್ಮಿಕರು ಕೂಲಿ ಕೆಲಸಕ್ಕೂ ಹೋಗೋಕ್ಕಾಗದಿರುವಂಥ ಒಂದು ವ್ಯಕ್ತಿಗೆ 4.25 ಲಕ್ಷ ಲೋನ್ ಕೊಡ್ತಾರೆ. ಅದಕ್ಕೆ ಜೊತೆಗೆ ಅವ್ರ ಮಗ, ಅವನು ಏನು ಕೃಷಿ ಕೂಲಿ ಕಾರ್ಮಿಕ ಕಾರ್ಯ, ಅದು ಕೃಷಿ ಕೂಲಿ ಮಾಡ್ತಾ ಇದ್ದಾನೆ, ಅವನ್ನ ಸೇರಿಸ್ಕೊಂಡು 4.25 ಲಕ್ಷ ಇವರಿಗೆ ಲೋನ್ ಕೊಟ್ಟಿದ್ದಾರೆ. ಕಟ್ಟಕ್ಕಾಗಿಲ್ಲ ಅನ್ನೋ ವಿಚಾರಕ್ಕೆ ಕೊನೆಗೆ ನಂತರ ದಿನಗಳಲ್ಲಿ ಏನು ಮಾಡಿದ್ದಾರೆ, ಕಂತು ಕಟ್ಟದಲ್ಲಿ ಮನೆ ಹರಾಜು ಮಾಡಲಾಗುತ್ತದೆ ಅಂತೇಳಿ ಒಂದು ದೊಡ್ಡ ಇದಾಗಿ ಬರೆದು ಇವ್ರಿಗೆ ಈ ರೌಡಿಗಳ ಥರ ಏನು ಬರ್ತಾರೆ ಇವರು ರಿಕವರಿ ಮಾಡೋರು, ಅವ್ರಗಳ ಕೈಲೆಲ್ಲ ಬೆದರಿಕೆ ಹಾಕಿ ಎಲ್ಲ ಮಾಡಿಸಿದ್ದಾರೆ. ಇವರು ಭಯ ಬಿದ್ದು ಬೀಗ ಹಾಕೊಂಡು, ಮನೆ ಬೀಗ ಹಾಕೊಂಡು ವಯಸ್ಸಾಗಿರೋ ಅಪ್ಪ ಅಮ್ಮನ ಕರ್ಕೊಂಡು, ಮತ್ತು ಎರಡು ಚಿಕ್ಕ ಚಿಕ್ಕ ಮಕ್ಕಳಿದ್ದಾವೆ, ಒಂದು ಕೈಗೂಸೋದು, ಇನ್ನೊಂದು ಎಷ್ಟು ವಯಸ್ಸು ಈ ಮಗುಗೆ,
3 ವರ್ಷ.
ಕಾಕತಾಳೀಯ ಎಂಬಂತೆ ನಾವು ಇಲ್ಲಿ ನಮ್ಮ ಒಂದು ಆಂತರಿಕ ಸಭೆಯಲ್ಲಿ ಸೇರಿದ್ವಿ. ಅವ್ರಿಗೂ ಮಾಹಿತಿ ಗೊತ್ತಾಗಿ ನಮ್ಮ ಹತ್ರ ಬಂದು ಸಹಾಯ ಕೇಳಿದ್ರು. ನಾಳೆ ಈ ಗ್ರಾಮದಲ್ಲಿ ಹಬ್ಬ ಇದೆ ಅಂತ ಕೇಳ್ಪಟ್ವಿ. ಹಾಗಾಗಿ ಆ ಮನೆಗೆ ಅವ್ರನ್ನ ವಾಪಸ್ಸು ಸೇರ್ಸೋದಕ್ಕೆ ಇಲ್ಲಿ ಏನು ಈ ಥರ ಎಲ್ಲ ಬರೆದಾಕಿದ್ರಲ್ಲ ಗೋಡೆ ಮೇಲೆ, ಇದಕ್ಕೆ ನಾವು ಬಣ್ಣ ಹೊಡೆದು ಇವ್ರು ಮಾಡ್ತಾ ಇರೋ ಏನು ಪ್ರಕ್ರಿಯೆ ಏನಿದೆ, ನಾವು ಸಾಲ ಕೊಟ್ಟಿರೋರಿಗೆ ಸಾಲ ಈಸ್ಕೋಬೇಡಿ ಅಂತ ನಾವು ಹೇಳಲ್ಲ, ಅಥವಾ ಸಾಲ ತಗೊಂಡಿರೋರಿಗೆ ಕಟ್ಟಬೇಡಿ ಅಂತಲೂ ಹೇಳಲ್ಲ. ಅದು ತಪ್ಪಾಗುತ್ತೆ ಅನ್ನೋದು ನಮಗೂ ಗೊತ್ತು. ಸಾಲ ತಗೊಂಡ್ಮೇಲೆ ತೀರಿಸ್ಬೇಕು, ಸತ್ಯ ಅದು. ಆದರೆ ಸಾಲನ ವಾಪಸ್ ತಗೊಳ್ಳೋ ಒಂದು ಪ್ರಕ್ರಿಯೆ ನೀವೇನು ಮಾಡ್ತಾ ಇದ್ದೀರಲ್ಲ, ಈ ರೌಡಿಸಮ್ ಉಪಯೋಗಿಸೋದು, ಈ ಥರ ಮನೆ ಗೋಡೆಗಳ ಮೇಲೆಲ್ಲ ಬರೆದು ಅವ್ರಿಗೆ ಅವಮಾನ ಮಾಡೋದು, ಮತ್ತು ಅವ್ರಿಗೆ ಮಾನಸಿಕವಾಗಿ ಕಿರುಕುಳಗಳೇನು ಕೊಡ್ತಾ ಇದ್ದೀರಲ್ಲ, ಇದು ಸರಿ ಇಲ್ಲ. ಇದು ನಿಮ್ಮ ರೀತಿ ನೀತಿಗಳು ಸರಿಗಿಲ್ಲ. ಮುಂದಿನ ದಿನಗಳಲ್ಲಿ ಏನಾದರೂ ತಿದ್ದುಕೊಳ್ಳಿಲ್ಲ ಅಂತಂದರೆ ಈ ಥರ ಬರವಣಿಗೆಗಳನ್ನ ನಿಮ್ಮ ಬ್ಯಾಂಕಿನ ಮೇಲೆ ಬರೀಬೇಕಾಗತ್ತೆ. ಬಂದು ನಾವು ಈ ಬ್ಯಾಂಕ್ನ ಮುಟ್ಟುಗೋಲಾಕತ್ತೀವಿ, ಈ ಬ್ಯಾಂಕ್ನ ಹರಾಜಾಗ್ತೀವಿ ಅಂತ ಆವಾಗ ನಿಮಗೆ ಮರ್ಯಾದೆಗಳು ಗೊತ್ತಾಗ್ತದೆ. ಒಂದು ಮರ್ಯಾದೆ ಹೋಗೋದು ಹೆಂಗೆ ಅನ್ನೋದು ಗೊತ್ತಾಗಬೇಕು ಅಂತಂದರೆ ನಿಮ್ಮ ಕಚೇರಿಗಳ ಮೇಲೆ ಅಥವಾ ನಿಮ್ಮ ಮನೆಗಳ ಮೇಲೆ ಈ ಥರ ಯಾರು ಬಂದು ಬರೀಬೇಕು. ಈ ಕೆಟ್ಟ ಪ್ರವೃತ್ತಿನ ಬಿಟ್ಟು ನೋಡ್ರಿ, ಬೇರೆ ಜನಗಳೆಲ್ಲ ಅವನು ಆಸ್ತಿ ಮಾಡೋದಕ್ಕೆ, ಶೋಕಿ ಮಾಡೋದಕ್ಕೆ ಸಾಲ ಮಾಡ್ತಾನೆ, ಕಾರ್ ತಗೋತಾನೆ ಸಾಲ ಮಾಡ್ತಾನೆ, ಮನೆ ಕಟ್ಟೋಕ್ಕೆ ಸಾಲ ಮಾಡ್ತಾನೆ, ಅವನು ಸ್ವಾರ್ಥಕ್ಕೆ ಮಾಡ್ತಾನೆ. ದೇಶಕ್ಕೆ ಊಟ ಹಾಕೋಕ್ಕೆ ಸಾಲ ಮಾಡಿಬಿಟ್ಟು ಆ ಸಾಲ ತೀರಿಸ್ಬಿಟ್ಟು ತಾನು ಬದುಕೋದು ರೈತ ಒಬ್ಬನೇ. ಇವತ್ತು ಆ ರೈತನ ಸಾಯಿಸ್ತಾ ಇದ್ದೀರ ನೀವು. ಸರ್ಕಾರಗಳು ಹಂಗೆ ಇದ್ದಾವೆ. ಈ ದೇಶದಲ್ಲಿ 60% ಜನಸಂಖ್ಯೆ ರೈತರಿದ್ದಾರೆ, ರೈತಾಪಿ ವರ್ಗ ಇದೆ ಮತ್ತು ಕೃಷಿಗೆ ಸಂಬಂಧಪಟ್ಟಂತಹ ಜೀವನ ಮಾಡ್ತಾ ಇರುವಂಥ ಜನ ಇದ್ದಾರೆ. ಅವ್ರುಗಳಿಗೋಸ್ಕರ ನೀವು ಮಾಡಿದಂಥ ಕೃಷಿ ಕಾಯ್ದೆ ಕಾನೂನನ್ನ ಸುಗ್ರೀವಾಜ್ಞೆಯಲ್ಲಿ ಪಾಸ್ ಮಾಡೋಕ್ಕಾಗತ್ತೆ ನಿಮಗೆ. ಆದರೆ ಇದನ್ನು ಒಂದು ಸುಗ್ರೀವಾಜ್ಞೆ ಸೈನ್ ಮಾಡೋದಕ್ಕೆ ರಾಜ್ಯಪಾಲರಿಗಾಗಲ್ಲ. ನಿಮ್ಮ ದರಿದ್ರ ರಾಜಕಾರಣ ಏನೇ ಇರಲಿ, ಆದರೆ ರೈತ ಚಳುವಳಿ, ರೈತ ಸಂಘಟನೆ ಯಾವತ್ತೂ ಸಾಮಾಜಿಕ ಚಳುವಳಿಯಾಗಿ ಸಮಾಜದಲ್ಲಿ ಯಾರಿಗೆಲ್ಲ ಈ ಥರ ನೀವು ಕಾನೂನು ಬಾಹಿರವಾಗಿ ಕೆಲಸಗಳನ್ನ ಮಾಡ್ತೀರಿ ಅಂತ ಕಡೆಲ್ಲ ನಾವು ಧ್ವನಿ ಎತ್ತೀವಿ. ನೀವೇನು ಕಾನೂನು ಬಾಹಿರವಾಗಿ ಕೆಲಸ ಮಾಡಿರ್ತೀರಾ ಅಲ್ಲಿ ಕಾನೂನನ್ನು ಸರಿಪಡಿಸೋದಕ್ಕೆ ಇಂಥ ಒಂದು ಹೋರಾಟಗಳನ್ನ ಹಾಕೋತೀವಿ. ಇವತ್ತು ಇಲ್ಲಿ ಬರ್ದಿರೋದಕ್ಕೆಲ್ಲ ಬಣ್ಣ ಹೊಡೆದು ಆ ಏನು ನೊಂದ ಕುಟುಂಬ ಇದೆ ಅವ್ರಿಗೆ ಬೀಗ ತೆಗೆದು ಅವ್ರ ಮನೆಗೆ ಕಳಿಸೋ. ಮತ್ತು ಕೃಷಿ ಕೂಲಿ ಕಾರ್ಮಿಕರು ಮತ್ತು ಸಣ್ಣ ವ್ಯಾಪಾರಿಗಳು ತಮಗೆ ದರ್ದಿದೆ ಅಂತ ಹೇಳಿ ಬರೋದು, ಅವ್ರಿಗೇನೋ ಸಮಸ್ಯೆ ಇದೆ ಅಂದ್ಕೊಂಡೆ ಸಾಲ ತಗೊಳಕ್ ಬರ್ತಾರೆ. ಅವರಿಗೆ ನಿಮ್ಮ ಕಾನೂನು ಕಟ್ಲೆಗಳು ಮತ್ತು ರೀತಿ ನೀತಿಗಳು ನಿಯಮಗಳು ಗೊತ್ತಿಲ್ಲದೆ ಇರ್ಬೋದು. ಆದರೆ ನೀವು ಆ ದುಡ್ಡನ್ನೇ ಬಂಡವಾಳ ಹಾಕೊಂಡು ವ್ಯಾಪಾರ ಮಾಡಕ್ಕೆ ಬಂದಿದ್ದೀರಲ್ಲ, ನೀವು ಯಾರಿಗಾದ್ರೂ ಒಬ್ರಿಗೆ ಸಾಲ ಕೊಡಬೇಕು ಅಂತ ಹೇಳಿದ್ರೆ ಅವನಿಗೆ ಕಟ್ಟೋದಕ್ಕೆ ಶಕ್ತಿ ಇದೆಯಾ, ಅವನಿಗೆ ಕಟ್ಟೋದಕ್ಕೆ ಯೋಗ್ಯತೆ ಇದೆಯಾ, ಮತ್ತು ಅವನಿಗೆ ಸೋರ್ಸ್ ಆಫ್ ಇನ್ಕಮ್, ಅವನಿಗೆ ಆದಾಯ ಎಲ್ಲಿಂದ ಬರುತ್ತೆ ಅನ್ನೋದು ತಿಳ್ಕೊಳ್ದಿರ ನೀವು ಇವತ್ತು 1 ಲಕ್ಷ ಕೊಟ್ಟರೆ ಅವ್ರಿಗೆ ತೀರಿಸೋಷ್ಟು ಶಕ್ತಿ ಇಲ್ಲ ಅಂತ ಕುಟುಂಬಕ್ಕೆ ನೀವು 4.25 ಲಕ್ಷ ಕೊಟ್ಬಿಟ್ಟು ಇವತ್ತು ಆ ಮನೇನ ಮುಟ್ಟುಗೊಳಾಕೋತೀವಿ ಅಂತ ಬರ್ದಿದ್ದೀರಲ್ಲ, ಬುದ್ಧಿ ನಿಮಗಿದೆಯಾ ಅಂತ ನಾನು ಕೇಳಬೇಕು. ಇವತ್ತು ಸಾಲ ಕೊಡಬೇಕಾದ್ರೆ ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಅನ್ನೋ ಪರಿಜ್ಞಾನ ನಿಮಗಿರಬೇಕು. ಅವ್ನಿಗೆ 1 ಲಕ್ಷ ಕಟ್ಟೋಕ್ಕಾಗದಿದ್ದವನಿಗೆ 4.25 ಲಕ್ಷ ಕಟ್ಬಿಟ್ಟು ಇವತ್ತು ಅವ್ನು ಕಟ್ಟಕ್ಕಾಯ್ತಲ್ಲ ಅಂತ ಮನೆ ಮೇಲೆ ಗೋಡೆ ಬರ ಬರ್ದಿದ್ದೀರಲ್ಲ, ನೀವು ಏನು ನಿಮಗೆ ವಿದ್ಯಾವಂತರ ಅಥವಾ ನೀವು ಅನ್ನನೇ ತಿಂತೀರಾ ಅಂತ ಏನು ತಿಂತೀರಾ ನೀವು ಹೊಟ್ಟೆಗೆ ಅಂತ ಕೇಳಬೇಕು. ಹಾಗಾಗಿ ನಿಮ್ಮ ಪ್ರಕ್ರಿಯೆಗಳನ್ನ ಬದಲಾಯಿಸ್ಕೊಳ್ಳಿ. ನೀವು ಯಾರಿಗೆ ಸಾಲ ಕೊಡಬೇಕು ಯಾರಿಗೆ ಸಾಲ ಕೊಡೋಕ್ಬಾರ್ದು ಮತ್ತು ಅವ್ರಿಗೆ ಕಟ್ಟೋದಕ್ಕೆ ಶಕ್ತಿ ಇದೆಯಾ ಅಂತ ತಿಳ್ಕೊಂಡು ಕೊಡಿ. ನೀವು ಮಾಡೋ ಈ ದರಿದ್ರ ಕೆಲಸಗಳಿಗೆ ಇವ್ರುಗಳೆಲ್ಲ ಈ ಥರ ಬಲಿಪಶುಗಳಾಗಕ್ಕೆ ನಾವು ಬಿಡಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಮಂಜು ಕಿರಣ್ ಅಂತೇಳಿ, ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯದ ರೈತ ಸಂಘದ ರಾಜ್ಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ನಿಮ್ಮ ಹೆಸರು, ನಿಮ್ಗೆ ಆಗಿರೋ
3 ಕಂತು ಕಟ್ಟಬೇಕಾಗಿತ್ತು. 3 ಕಂತಿಗೆ ಅವ್ರು ಬಂದು ಇನ್ನೊಂದು ಲಾಸ್ಟ್ನೇ ಕಂತು 4ನೇ ಕಂತು ಕಟ್ಟಲಿಲ್ಲ ಅಂತಂದರೆ ನಿಮ್ಮ ಮನೆಗೆ ಬೀಗ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಬರೆದ್ಬಿಟ್ಟು ಹೋದರು. ಲಾಸ್ಟಲ್ಲಿ ನಾಳೆ ಬಂದು ಇನ್ನೊಂದು ವಾರದಲ್ಲಿ ಬಂದು ಬೀಗ ಹಾಕ್ತೀವಿ ಅಂತ ಹೇಳೋದಕ್ಕೆ ಮಕ್ಳು ಕರ್ಕೊಂಡು ನಾವು ಕೊಡಗು ಹೋಗಿದ್ದು.
ಕೊಡಪ್ಪ.
ಹಬ್ಬ ಅಂದಿದ್ದಕ್ಕೆ ಇವಾಗ ಸ್ವಲ್ಪ ಚೀಟಿ ಇದೆಲ್ಲ ಸಿದ್ದರಾಮಯ್ಯ ಅವ್ರು ಮಾತಾಡಿದ್ದಾರೆ ಅಂತ ಗೊತ್ತಾಯಿತು.
ರಾಜಕೀಯ ರಕ್ಷಣೆ.
ಅದಕ್ಕೋಸ್ಕರ ಬಂದು ಸಂಘದಿಂದ ಅವರಿಂದ ಬಂದು.
ಮಂಜು
ಮಂಜು ಕಿರಣ್ ಸರ್.
ಅಲ್ಲವಾ, ಒಂದು ನಿಮಿಷ ಕಟ್ ಮಾಡಿ ಅಣ್ಣ.
ಬೇಗ ನಡಿ ಅದಕ್ಕೆ.
ಹೋಗಿ ಒಳಗಡೆ.
ಅವನು ಹೋಗಿ.
ಘೋಷಣೆ ಕೂಗು ಮರ.
ಕರ್ನಾಟಕ ರೈತ ಸಂಘಕ್ಕೆ, ಕರ್ನಾಟಕ ರೈತ ಸಂಘಕ್ಕೆ, ಸಾಮೂಹಿಕ ನಾಯಕತ್ವ ರೈತ ಸಂಘಕ್ಕೆ. ಹೋಗಿ ಬಂದ್ಬಿಡ.
ನಡಿವಾ ತಾಯಿ, ನಡಿಯಣ ನೀನು ಅಲ್ಲಿ. ನಡಿ ಬಂದೆ.
ಬನ್ನಿ ಒಳಗಡೆ, ಅಲ್ಲಿ ಬರ್ರಿ.
ಯಾಕೆ ಅಳ್ತಿದ್ಯವ್ವ?
ಹೇಳು, ಹೇಳಿ ಅದಕ್ಕೇನ ಅವರೊಂದ್ಗ ಹಿಂಗೆ
ಹೇಳಿ.
ಮನೆ ಮಠ ಎಲ್ಲ ಇದ್ರು ಇಲ್ಲದೆ ಇರೋರಂಗಲ್ಲಿ ಬದುಕಿದ್ದು, ಅದು ಜ್ಞಾಪಕ ಆಯಿತು.
ನಿಮ್ಮಿಂದೆಲ್ಲ ಈ ಥರ ಆಯಿತು, ನಮ್ಗೆ ಒಳ್ಳೇದಾಯಿತು ಅಂತ ಹೇಳಿ.
ಅದಕ್ಕೆ ಅನ್ನ ಮಠ ಎಲ್ಲ ಇದ್ರು ಇಲ್ಲ ಅನ್ನೋರಾಗಲ್ಲಿ ಒಂದು ಪಾಳ ಮನೆ ಥರ ಇರೋದ್ರಲ್ಲಿ ಬದುಕಿದ್ದು ನಾನು ನನ್ನ ಮಕ್ಕಳು.
ಏನವ್ವ?
ಅದಕ್ಕೆ ಗೆಪ್ಕೊಂಡು.
ಅಲ್ಲಿ ಪಾಳ್ಮನೆ ಥರದಲ್ಲಿ ಬದುಕಿದ್ರ? ಇಷ್ಟು ಚೆನ್ನಾಗಿರೋ ಮನೆ ಇಟ್ಕೊಂಡು ಅಂತ ಜಾಗದಲ್ಲಿ ಇದ್ವಲ್ಲ ಅಂತ.
ಹ್ಞೂ.
ಎಲ್ಲೆಲ್ಲಿದ್ರಿ?
ಅಲ್ಲೇ ಅವ್ರು ಹೇಳೋ ಥರ ಒಂದೊಂದು ಮನೇಲಿ ಕಾಪಿ ಎಲ್ಲಿರುತ್ತೆ ಅಲ್ಲೆಲ್ಲ ಒಂಥರ ಕಿಪಿಕೋರಂಗೆ ಮೂಟೆ ಕಟ್ಕೊಂಡು ಹೋಗ್ಬೇಕು ಅಲ್ಲಿ ಗೋಸ್ ಕೂಸ್ಕೊಂಡು ಕರ್ಕೊಂಡು ಕರ್ಕೊಂಡು. ಅದಕ್ಕೆ ಇಂಥ ಮನೆ ಬಿಟ್ಬಿಟ್ಟು ಹೋಗಿದ್ವಲ್ಲ ಅಂತ ಇವಾಗ ಅಳು ಬಂತು.
ಇನ್ಮೇಲೆ ಪಾಠ ಕಲೀರಿ, ಮತ್ತೆ ಈ ಥರ ತಪ್ಪುಗಳು ಮಾಡ್ಕೊಳಕ್ ಹೋಗ್ಬೇಡಿ. ನೋಡ, ನೀನು ನಿನ್ ಜವಾಬ್ದಾರಿ ಮನೇಲಿ ಹೆಂಡತಿ ಮಕ್ಕಳನ್ನ ಅಪ್ಪ ಅಮ್ಮ ನೋಡ್ಕೋಬೇಕಾಗಿರೋದು. ವಯಸ್ಸಾಗಿರೋ ಅಪ್ಪ ಅಮ್ಮನಲ್ಲಿ ಬಿಟ್ಟು ಬಂದಿದ್ಯಲ್ಲ ಇವತ್ತೇ, ನಿಂಗೆ ಖುಷಿ ಆಯ್ತಾಯ್ತಾ?
ಸರ್, ನಿಮ್ಗೆ ಹೇಳೋದನ್ನು ಬಂದ್ಬಿಡಿ ಸರ್.
ಸರಿ ಕಣ, ಅವ್ರ ಸ್ವಂತ ಮನೆ ಇಟ್ಕೊಂಡು ಯಾರ್ಯಾರ್ದೋ ಹೋಗಿ ಕಾಫಿ ತೋಟದ್ದು ಆ ಮಿಷಿನ್ ರೂಮಲ್ಲೆಲ್ಲ ಮಲಿಕೋಬೇಕಾ ನಿಮ್ಮ ಅಪ್ಪ ಅಮ್ಮ ನೀನ್ ಎತ್ತಿದ್ದಕ್ಕೆ?
ಕಲಿತೀನಿ ಅಂತ ಹೇಳ್ಬೇಕು ನೀನು.
ಗೊತ್ತಾಯ್ತಾ? ತಿದ್ಕೊಂಡು ನಡಿ, ಗೊತ್ತಾಯ್ತಾ? ನೀ ಎಷ್ಟು ಕಟ್ಬೇಕು ಎಷ್ಟು ಕಟ್ಬಾರ್ದು ಅಂತ ನಾವೇ ಡಿಸೈಡ್ ಮಾಡಿಸ್ತೀವಿ, ಅಷ್ಟು ಮಾತ್ರ ಕಟ್ಬಿಟ್ಟು ತೀರ್ಸು, ಗೊತ್ತಾಯ್ತಾ?
ಅಲ್ಲಿ ಮೇಲೆ
ಎಲ್ಲಿ ಕರ್ಕೋಗ್ಬಿಟ್ಟಿರೋದು ನಿನ್ನ?
ಹಿಂದೆ.
ದೂರ ಕರ್ಕೋಗ್ಬಿಟ್ಟಿದ್ರಾ? ಈಗ ವಾಪಸ್ ಮನೆಗೆ ಬಂದ ಖುಷಿನ ನೀನ್ ಮನೆಗೆ ಬಂದಿದ್ದಕ್ಕೆ? ಸೂಪರ್. ಇನ್ಮೇಲೆ ಇಲ್ಲೇ ಇರು ಆಯ್ತಾ, ಎಲ್ಲೂ ಹೋಗ್ಬೇಡ.
ಪುಟ್ಟ
ಹ್ಞೂ, ಪುಟ್ಟಟಿ ಅದ ಅಲ್ಲಿ ಕರ್ಕೋಗ್ಬಿಟ್ಟಿದ್. ಹ್ಞೂ, ಅಲ್ಲಿ ಕರ್ಕೋಗ್ಬಿಟ್ಟಿದ್ರಾ? ಸರಿ, ಹೌದಾ?
ಇಷ್ಟದ.
ನಿಂಗೆ ಈ ಮನೆನೇ ಖುಷಿನಾ? ಆಯ್ತು, ಇಲ್ಲೇ ಇರುವಂತ ಆಯ್ತಾ, ಇನ್ನೆಲ್ಲೂ ಹೋಗ್ಬೇಡ ನೀನು. ಹಾಂ, ಅಲ್ಲಿಗೂ ಹೋಯ್ತ್ಯಾ?
ಪುಟ್ಟಟ್ಟಿ
ಅಜ್ಜಿ ಮನೆಗೆ ಹೋಯ್ತ್ಯಾ? ಹ್ಞೂ, ಹೋಗ್ಬಿಟ್ ಬಾ. ಏನ್ ನಿನ್ನ ಹೆಸರು?
ಶಮು.
ಸಮ್ಮು. ತುಂಬಾ ಚುಮ್ಮ ಕ್ಯೂಟ್ ಆಗಿದ್ಯಾ.
ಜೊತೆ ನಿಂತ್ಕೋ ಅವ್ರ ಪಕ್ಕಕ್ಕೆ.
ಅಣ್ಣ, ನೀನು ಕೈ ಹಾಕು.
ಬನ್ನಿ.
ಬಣ್ಣ ಹೊಡಿಯೋದಕ್ಕೆ, ಬಣ್ಣ ಹೊಡಿ, ಬಣ್ಣ ಹೊಡಿಯೋದಕ್ಕೆ.
ಸುಮಾರು.
ಹೊಡಿತಾವ್ರ ಅಂತ.
ಅಲ್ಲಿ ಫೋನ್ಸ್ ಕೊಡುವಂತ ಬಣ್ಣ ಹೊಡೆಯೋಣ
ಒಬ್ಬೊಬ್ರೆ ಹೊಡೆದ್ ಬಳ್ಳಿ, ಒಬ್ಬೊಬ್ರೆ ಹೊಡೆದ್ ಬಳ್ಳಿ.
ಕೆಲಸ ಕರೆಕ್ಟಾಗಿ ಮಾಡುವಂತಂದ್ರೆ.
ಗಟ್ಟಿಯಾಗ್ಬಿಟ್ಟು ಫಸ್ಟ್ ಈ ಅಕ್ಷರ ಇರೋದು ಈಗ ಈ ಕ್ಷಣದಲ್ಲಿ.
ಎಚ್ಚರ ಕ್ಷಣದಲ್ಲಿ ಕಾಣ್ಬಾರ್ದು ಹಂಗ್ ಹೊಡ್ರಿ ಮಹೇಶ್. ಅದಕ್ಕೆ.
ನಾನು ಹೇಳಿಲ್ಲ.